Very good evening. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ರಸಾಯನ ವಿಜ್ಞಾನ ಮಾದರಿ ಪ್ರಶ್ನೆ ಪತ್ರಿಕೆಯ ಮಾದರಿ ಉತ್ತರಗಳನ್ನ ಈಗ ಅಭ್ಯಾಸ ಮಾಡೋಣ. ಆಲ್ರೆಡಿ ಏನಪ್ಪ ಅಂದರೆ ಭೌತಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಮಾದರಿ ಉತ್ತರ ಉತ್ತರಗಳನ್ನು ಬಿಡಿಸಾಕುವಂಥ ಕೆಲಸ ಮಾಡಿದ್ದೀನಿ. ಈಗ ಏನಪ್ಪ ಅಂದರೆ ರಸಾಯನ ವಿಜ್ಞಾನ, ಹೌದಾ? ಹಾಗಾದ್ರೆ ಕ್ವಶನ್ ಮೇನ್ ನಂಬರ್ ಏಳು, ಕೆಳಗಿನ ಪ್ರಶ್ನೆಗಳಿಗೆ ಏನಪ್ಪ ಅಂದರೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳನ್ನು ಸೂಕ್ತವಾದ ಒಂದು ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೀರಿ ಅಂತ ಕೇಳಿದ್ದಾರೆ. ಹಾಗಾದ್ರೆ ಹದಿಮೂರನೇ ಪ್ರಶ್ನೆ multiple choice questions, total three questions ಇದಾವೆ. ಇತರ ಕಾರ್ಬನ್ ಪರಮಾಣುಗಳೊಂದಿಗೆ ಬಂಧಗಳನ್ನು ಏರ್ಪಡಿಸಿಕೊಂಡು ಬೃಹತ್ ಅಣುಗಳನ್ನು ಕೊಡುವ ಕಾರ್ಬನ್ನ ಗುಣ ಯಾವ ಗುಣಪ್ಪ ಅಂದರೆ ಸಮಾಂಗತೆ, ಬಹುರೂಪತೆ, ಕೆಟನೀಕರಣ, ಸಂಕಲನ. ಅದರಲ್ಲಿ ಯಾವುದಪ್ಪ ಅಂದರೆ ಆಪ್ಷನ್ ಸಿ ಕೆಟನೀಕರಣ. ಇತರ ಕಾರ್ಬನ್ ಪರಮಾಣುಗಳೊಂದಿಗೆ ಬಂಧವನ್ನು ಏರ್ಪಡಿಸಿ ಬೃಹತ್ ಅಣುಗಳನ್ನು ಕೊಡುವಂಥ ಕಾರ್ಬನ್ನ ಗುಣ. ಇನ್ನು ಬಹುರೂಪತೆ ಏನು? ರಾಸಾಯನಿಕವಾಗಿ ಒಂದೇ ಲಕ್ಷಣವನ್ನು ಹೊಂದಿದ್ದು ಭೌತಿಕವಾಗಿ ಬೇರೆ ಬೇರೆ ರೂಪಗಳಲ್ಲಿದ್ದರೆ, ಹೌದಾ, ಅದನ್ನು ಬಹುರೂಪತೆ ಅಂತ ಕರಿತೀವಿ. ಉದಾಹರಣೆಗೆ ಕಲ್ಲಿದ್ದಲು, ವಜ್ರ, ಇವೆಲ್ಲ ಕಾರ್ಬನ್ನ ಬಹುರೂಪಗಳು, ಹೌದಾ? ರಾಸಾಯನಿಕವಾಗಿ ಅದರಲ್ಲಿ ಕಾರ್ಬನ್ನೇ ಇದೆ, ಬಟ್ ಏನು ಭೌತಿಕ ಲಕ್ಷಣಗಳು ಬೇರೆ ಬೇರೆ ಇದಾವೆ. ಇನ್ನು ಸಮಾಂಗತೆ ಅಂತೂ ಗೊತ್ತಿದೆ. ಸಮಾಂಗತೆ ಅಣುಸೂತ್ರ ಒಂದೇ ಆಗಿದ್ದು ರಚನಾ ಸೂತ್ರ ಬೇರೆ ಬೇರೆ ಆಗಿದ್ದರೆ, ಹೌದಾ, ಅದನ್ನು ನಾವು ಸಮಾಂಗತೆ ಅಂತ ಕರಿತೀವಿ. ಸಂಕಲನ ಕ್ರಿಯೆ, ಕಾರ್ಬನ್ ಸಂಯುಕ್ತಗಳಿಗೆ ಹೈಡ್ರೋಜನ್ನ ಸೇರಿಸುವಂಥ ಪ್ರಕ್ರಿಯೆಗೆ ಸಂಕಲನ ಕ್ರಿಯೆ ಅಂತ ಕರೀತಾರೆ. ಇನ್ನು ಪ್ರಶ್ನೆ ಹದಿನಾಲ್ಕು, ಸತುವಿನ ಆಕ್ಸೈಡು ಕಾರ್ಬನ್ ಅಥವಾ ಕೋಕ್ನೊಂದಿಗೆ ವರ್ತಿಸಿ ಸತು ಮತ್ತು ಕಾರ್ಬನ್ ಮೊನಾಕ್ಸೈಡ್ ಈ ರಾಸಾಯನಿಕ ಕ್ರಿಯೆಯಲ್ಲಿ ಉತ್ಕರ್ಷಣ ಮತ್ತು ಅಪಕರ್ಷಣಗೊಂಡಿರುವಂಥ ಪ್ರತಿವರ್ತಕಗಳು ಕ್ರಮವಾಗಿ ಅಂತ ಕೇಳಿದ್ದಾರೆ. ಅಲ್ಲಿ ಕ್ವಶನಲ್ಲಿ ಏನಪ್ಪ ಅಂದರೆ ಪ್ರತಿವರ್ತಕ ಅಂತ ಮೆನ್ಷನ್ ಮಾಡಿದ್ದಾನೆ. ಆದರೆ ಕ್ವಶನಲ್ಲೂ ಪ್ರತಿವರ್ತಕ ಅಂತ ಮೆನ್ಷನ್ ಮಾಡಲಿಲ್ಲ ಅಂದ್ರೂ ನಾವು ಪ್ರತಿವರ್ತಕಗಳ ಆಧಾರದ ಮೇಲೆ ಉತ್ಕರ್ಷಣೆ ಮತ್ತು ಅಪಕರ್ಷಣೆ ಹೇಳಬೇಕು. ಹಾಗಾದರೆ ಉತ್ಕರ್ಷಣಗೊಂಡಿರುವಂತಹ ವಸ್ತು ಯಾವುದಪ್ಪ ಅಂದರೆ ಉತ್ಕರ್ಷಣಗೊಂಡಿರುವಂಥ ವಸ್ತು ಕಾರ್ಬನ್, ಅಪಕರ್ಷಣಗೊಂಡಿರೋದು ಕಳ್ಕೊಂಡಿದ್ದ ಆಕ್ಸಿಜನ್ ಯಾವುದು? ಸತುವಿನ ಆಕ್ಸೈಡ್. ಹಾಗಾದರೆ ಅದು ಯಾವುದು? ಆಪ್ಷನ್ ಬಿ ಏನಪ್ಪ ಅಂದರೆ ಸರಿಯಾದ ಉತ್ತರ. ಆಪ್ಷನ್ ಬಿ ಏನು ಸರಿಯಾದ ಉತ್ತರ. ಪ್ರಶ್ನೆ ಹದಿನೈದು, ಅಧಿಕ ಪ್ರಮಾಣದ ಸೋಡಿಯಂ ಹೈಡ್ರಾಕ್ಸೈಡನ್ನು ಅದೇ ಪ್ರತ್ಯಾಮ್ಲೀಯ ದ್ರಾವಣದಲ್ಲಿ ವಿಲೀನಗೊಳಿಸಿದಾಗ, ಹೌದಾ, ಏನಾಗ್ತದ ಅಂತ ಕೇಳಿದಾರೆ. ಹೌದಾ, ಹೈಡ್ರಾಕ್ಸಿಲ್ ಹೈ ಒ ಎಚ್ ಏನು ಅಯಾನುಗಳಿರ್ತಾವಲ್ಲ ಅವುಗಳ ಸಾರತೆ ಹೆಚ್ಚಾಗ್ತದ. ಆಪ್ಷನ್ ಎ ಏನಪ್ಪ ಅಂದರೆ ಸರಿಯಾದ ಉತ್ತರ. ಇನ್ನು ಪ್ರಶ್ನೆ ಎಂಟು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದಂಕದ ಮೂರು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಹಾಗಾದರೆ ಪ್ರಶ್ನೆ ಉಪಪ್ರಶ್ನೆ ಹದಿನಾರು, ಕಮಟುವಿಕೆಯನ್ನು ತಡೆಗಟ್ಟುವ ಯಾವುದಾದ್ರೂ ಎರಡು ವಿಧಾನಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಹಾಗಾದರೆ ಪ್ರತಿ ಉತ್ಕರ್ಷಕಗಳನ್ನು ಸೇರಿಸುವುದರ ಮೂಲಕ ಕಮಟುವಿಕೆಯನ್ನು ತಡೆಗಟ್ಟಬಹುದು. ಆಹಾರ ಪದಾರ್ಥಗಳಲ್ಲಿ ಗ್ರಾ ಗಾಳಿ ಪ್ರವೇಶಿಸಿದ ಸಂಗ್ರಾಹಕದಲ್ಲಿ ಶೇಖರಿಸುವುದು, ಹೌದಾ, ನೈಟ್ರೋಜನ್ ಗಾಳಿಯನ್ನು ಹಾಯಿಸುವುದು, ಆಮೇಲೆ ಕ್ರಿಯಾಶೀಲತೆಯನ್ನು ಕಡಿಮೆ ಮಾಡೋದು. ಇಂತಹ ಕೆಲವು ವಿಧಾನಗಳನ್ನು ಬಳಸಿ ನಾವು ಕಮಟುವಿಕೆಯನ್ನು ಏನು ಮಾಡ್ಬೋದಪ್ಪ ಅಂದರೆ ಕಡಿಮೆ ಮಾಡ್ಬೋದು. ಇನ್ನು ಪ್ರಶ್ನೆ ಹದಿನೇಳು, ಮೂರು ಕಾರ್ಬನ್ ಪರಮಾಣುಗಳನ್ನು ಹೊಂದಿರುವ ಕೀಟೋನ್ನ ರಚನಾ ಸೂತ್ರ ಬರೀರಿ ಅಂತ ಕೇಳಿದ್ದಾರೆ. ಹಾಗಾದ್ರೆ ಮೂರು ಕಾರ್ಬನ್ನ ಹೊಂದಿರುವಂಥ ಕೀಟೋನ್ ಯಾವ್ದಪ್ಪ ಅಂದರೆ ಪ್ರೊಫೆನೋನು, ಹೌದಾ? C three H six O, ಹೌದಾ? C three H six O ಅಂತ ಬರ್ತದೆ. ಹಾಗಾದರೆ ನೋಡ್ರಿ ಇಲ್ಲಿ C three H six O. ಇನ್ನು ಪ್ರಶ್ನೆ ಹದಿನೆಂಟು, ನೈಟ್ರಿಕ್ ಆಮ್ಲ ಜಲೀಯ ದ್ರಾವಣವು ಆಮ್ಲೀಯ ಗುಣವನ್ನು ಪ್ರ ಪ್ರದರ್ಶಿಸುತ್ತದೆ, ಆದರೆ ಆಲ್ಕೋಹಾಲ್ನ ದ್ರಾವಣವು ಈ ಗುಣವನ್ನು ಪ್ರದರ್ಶಿಸುವುದಿಲ್ಲ, ಏಕೆ? ನೈಟ್ರಿಕ್ ಆಮ್ಲ ಜಲೀಯ ದ್ರಾವಣದಲ್ಲಿ ಹೆಚ್ಚು ಹೈಡ್ರೋಜನ್ ಅಯಾನುಗಳನ್ನು ಉಂಟು ಮಾಡ್ತದೆ, ಆದ್ದರಿಂದ ಆಮ್ಲೀಯ ಗುಣವನ್ನು ಹೊಂದಿರ್ತದೆ. ಆಲ್ಕೋಹಾಲು ಜಲೀಯ ದ್ರಾವಣದಲ್ಲಿ ಕಡಿಮೆ ಹೈಡ್ರೋಜನ್ ಅಯಾನುಗಳನ್ನು ಉಂಟು ಮಾಡ್ತದೆ. ಹಾಗಾಗಿ ನೈಟ್ರಿಕ್ ಆಮ್ಲ ಪ್ರಬಲ ಆಮ್ಲೀಯತೆ ಮತ್ತು ಆಲ್ಕೋಹಾಲ್ಗಳು ಕಡಿಮೆ ಆಮ್ಲೀಯತೆಯ ಗುಣವನ್ನು ಹೊಂದಿರುತ್ತವೆ. ಇನ್ನು ಮುಖ್ಯ ಪ್ರಶ್ನೆ ಒಂಬತ್ತು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಎರಡು ಅಂಕದ ಮೂರು ಪ್ರಶ್ನೆಗಳನ್ನು ಕೇಳಿದರೆ ಒಟ್ಟು ಆರು ಅಂಕಕ್ಕೆ. ಹತ್ತೊಂಬತ್ತನೇ ಪ್ರಶ್ನೆ ನೋಡೋಣ. ಕೆಳಗಿನ ರಾಸಾಯನಿಕ ಕ್ರಿಯೆಯ ಸಮೀಕರಣಗಳನ್ನು ಗಮನಿಸಿ ಕೆಳಗಿರುವ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಅಯೋಡಿನ್ ಏನು ಅಯೋಡಿನ್ ಟಿಂಚರ್ನಲ್ಲಿ ಬಳಸುವ ಹೈಡ್ರೋಕಾರ್ಬನ್ನ ಸಂಯುಕ್ತ, ಬಿಸಿಯಾದ ಸಾರಯುತ ಸಲ್ಫರಿಕ್ ಆಮ್ಲ, ಅಲ್ಫಾ ಅಥವಾ A plus H two ಅಂತ ಕೇಳಿದ್ದಾರೆ. ಆಮೇಲೆ ಎರಡನೇ ಸಮೀಕರಣದಲ್ಲಿ ಎ ನಿಕ್ಕಲ್ಲು ಮತ್ತು ಹೈಡ್ರೋಜನ್ ಬಿ ಕೊಡ್ತದೆ ಅಂತ ಕೇಳಿದ್ದಾರೆ. ಹಂಗಾರೆ ಎ ಮತ್ತು ಬಿ ಉತ್ಪನ್ನಗಳನ್ನು ಹೆಸರಿಸಿ, ಎ ಮತ್ತು ಬಿ ಉತ್ಪನ್ನಗಳಲ್ಲಿ ಪರ್ಯಾಪ್ತ ಮತ್ತು ಅಪರ್ಯಾಪ್ತ ಉತ್ಪನ್ನವನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಹಂಗಾರೆ ಎ ಯಾವತ್ತಪ್ಪ ಅಂದರೆ ethene, tincture of iodine hydrocarbon ಸಂಯುಕ್ತ ಬಿಸಿಯಾದ ಸಲ್ಫರಿಕ್ದೊಂದಿಗೆ ವರ್ತಿಸಿ ಏನು ಕೊಡ್ತದಪ್ಪ ಅಂದರೆ ಈಥೀನ್ ಕೊಡ್ತದೆ. ಈಥೀನ್ ಸೂತ್ರ ಏನು? C two H four, C two H four. ಇಲ್ಲೇನು ಬರ್ತದಪ್ಪ ಅಂದರೆ ಸಿ ಟು ಎಚ್ ಫೋರ್ ಬರ್ತದೆ. ಅದೇ ಸಿ ಟು ಎಚ್ ಫೋರು ನಿಕ್ಕಲ್ಲು ಮತ್ತು ಹೈಡ್ರೋಜನ್ನ ಸಹಾಯದಿಂದ ಸಿ ಟು ಎಚ್ ಸಿಕ್ಸ್ ಆಗ್ತದೆ. ಅದನ್ನು ನಾವು ಈಥೇನ್ ಅಂತ ಕರಿತೀವಿ. ಹಂಗಾರೆ ಉತ್ಪನ್ನ ಬಿ ಏನಪ್ಪ ಅಂದರೆ ಈಥೇನ. ಆಮೇಲೆ ಇಲ್ಲಿ ಈಥೇನ್ ಏನಪ್ಪ ಅಂದರೆ ಪರ್ಯಾಪ್ತ ಮತ್ತು ಈಥೀನ್ ಏನಪ್ಪ ಅಂದರೆ ಅಪರ್ಯಾಪ್ತ. ಉಲ್ಟಾಗಿದೆ ಒಂದು ಸ್ವಲ್ಪ ನೋಡ್ರಿ, ಇದು ಪರ್ಯಾಪ್ತ ಮತ್ತು ಅಪರ್ಯಾಪ್ತ ಅಂತ ಮಾಡಿದರೆ ಈಥೀನ್ ಅಪರ್ಯಾಪ್ತ, ಹೌದಾ? ಆಮೇಲೆ ಈಥೇನು, ಹೌದಾ? ಅಲ್ಕೇನ್ ಅದು ಪರ್ಯಾಪ್ತ. ಇನ್ನು ಪ್ರಶ್ನೆ ಇಪ್ಪತ್ತು, ಕೆಳಗಿನ ರಾಸಾಯನಿಕ ಕ್ರಿಯೆಗೆ ಸರಿದೂಗಿಸಿದ ರಾಸಾಯನಿಕ ಸಮೀಕರಣವನ್ನು ಬರೆಯಿರಿ ಮತ್ತು ಈ ಕ್ರಿಯೆಯ ವಿಧವನ್ನು ಗುರುತಿಸಿ ಅಂತ ಕೇಳಿದಾರೆ. ಸೀಸದ nitrate P B N O three twice, potassium iodide two K I ಏನಪ್ಪ ಅಂದರೆ ಎರಡೂ ವರ್ತಿಸಿ ಪಿ ಬಿ ಏನು ಪಿ ಬಿ ಐ ಟು ಮತ್ತು two K N O three, ಹೌದಾ, ಗಳನ್ನು ಕೊಡ್ತಾವ. ಸೀಸದ ಅಯೋಡೈಡ ಮತ್ತು ಪೊಟ್ಯಾಷಿಯಂ ನೈಟ್ರೇಟ್ಗಳನ್ನು ಕೊಡ್ತಾವ.
ಹಾಗಾದರೆ ಅದರ ಸಮೀಕರಣ ಬರೀರಿ ಅಂತ ಹೇಳಿದರು. ಹಂಗಾರೆ ಸೀಸದ nitrate P B N O three twice, potassium iodide K I, ಆಮೇಲೆ ಏನು ಸೀಸದ iodide P B I two, ಆಮೇಲೆ potassium nitrate K N O three K N O three. ಅದು ಸರಿದೂಗಿಸ್ಬೇಕು ನಾವು, ಆಮೇಲೆ ಸರಿದೂಗಿಸ್ಬೇಕು. ಇನ್ನು ಪ್ರಶ್ನೆ ಇಪ್ಪತ್ತೊಂದು, ಬೇಕಿಂಗ್ ಸೋಡಾದ ಕೆಳಗಿನ ಉಪಯೋಗಗಳಿಗೆ ಕಾರಣ ಕೊಡಿ ಅಂತ ಕೇಳಿದ್ದಾರೆ. ಆಮ್ಲ ಶಾಮಕದ ಒಂದು ಘಟಕವಾಗಿ, ಆಮೇಲೆ ಎರಡನೇದು ಬೇಕರಿಗಳಲ್ಲಿ ಬೇಕಿಂಗ್ ಪುಡಿಯಾಗಿ. ನೋಡ್ರಿ, ಬೇಕಿಂಗ್ ಸೋಡಾ ಒಂದು ಪ್ರತ್ಯಾಮ್ಲೀಯ ಲವಣವಾಗಿದ್ದು ಆಮ್ಲೀಯತೆಯನ್ನು ತಟಸ್ಥಗೊಳಿಸ್ತದೆ. ಆಮೇಲೆ ಎರಡು, ಬೇಕಿಂಗ್ ಬೇಕರಿಗಳಲ್ಲಿ ಬೇಕಿಂಗ್ ಪುಡಿ. ಬೇಕಿಂಗ್ ಸೋಡಾ ಟಾರ್ಟಾರಿಕ್ ಆಮ್ಲದಂಥ ಒಂದು ಸೌಮ್ಯ ಖಾದ್ಯಯೋಗ್ಯ ಆಮ್ಲದ ಮಿಶ್ರಣವಾಗಿದೆ. ಬೇಕಿಂಗ್ ಪುಡಿಯನ್ನು ಕಾಸಿದಾಗ ಅಥವಾ ನೀರಿನೊಂದಿಗೆ ಮಿಶ್ರಣ ಮಿಶ್ರಣಗೊಳಿಸಿದಾಗ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆಗೊಳಿಸ್ತದೆ. ಆದ್ದರಿಂದ ಬ್ರೆಡ್ ಮತ್ತು ಕೇಕನ್ನು ಉಬ್ಬಿಸಿ ಮೃದು ಅಥವಾ ರಂಧ್ರಯುಕ್ತಗೊಳಿಸ್ತದೆ. ಮುಖ್ಯ ಪ್ರಶ್ನೆ ಹತ್ತು, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಮೂರಂಕದ ಮೂರು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಒಟ್ಟು ಒಂಬತ್ತು ಅಂಕಕ್ಕೆ. ಇಪ್ಪತ್ತೆರಡನೇ ಪ್ರಶ್ನೆ, ಲೋಹದ ಮೇಲೆ ಹಬೆಯ ವರ್ತನೆಯನ್ನು ತೋರಿಸುವ ಉಪಕರಣಗಳ ಜೋಡಣೆಯ ಚಿತ್ರವನ್ನು ಬರೆಯಿರಿ ಮತ್ತು ಕೆಳಗಿನ ಭಾಗಗಳನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಹಾಗಾದರೆ ಲೋಹದ ಚೂರು ಇಲ್ಲಿ ನೋಡ್ರಿ, ಹಿಂದಿನ ಏನು ಕ್ವಶ್ ಪ್ರಶ್ನೆ ಪತ್ರಿಕೆ ಮೂರು ಮತ್ತು ಪ್ರಶ್ನೆ ಪತ್ರಿಕೆ ಎರಡರಲ್ಲಿ ಇದು ಸಾರಿ ನಾಲ್ಕರಲ್ಲಿ ಎರಡು ಸೇಮ್ ಡಯಾಗ್ರಾಮ್ ಕೇಳಿದ್ದಾರೆ. ಆದರೆ ಭಾಗಗಳನ್ನು ಗುರುತಿಸೋದು. ಅಲ್ಲಿ ಡೆಲಿವರಿ ಟ್ಯೂಬ್ ಕೇಳಿದ್ರು, ನಿರ್ಗಮನ ನಳಿಕೆ ಕೇಳಿದ್ರು, ಆಮೇಲೆ ಹೈಡ್ರೋಜನ್ ಅನಿಲವನ್ನು ಕೇಳಿದ್ರು. ಇಲ್ಲಿ ಹೈಡ್ರೋಜನ್ ಅನಿಲ ಸೇಮ್ ಇದೆ, ಬಟ್ ಏನು ಲೋಹದ ಚೂರನ್ನು ಕೇಳಿದ್ದಾರೆ. ಏನು ಡಯಾಗ್ರಾಮ್ ಅದೇ ಇರ್ತದೆ, ಭಾಗಗಳನ್ನು ಗುರುತಿಸೋದು ಬೇರೆ ಕೇಳಿದ್ದಾರೆ ಅಷ್ಟೇ. ಇನ್ನು ಪ್ರಶ್ನೆ ಇಪ್ಪತ್ತ್ಮೂರು ಅ, ಆಮ್ಲವನ್ನು ಸಾರರಿಕ್ತಗೊಳಿಸುವಾಗ ಆಮ್ಲಕ್ಕೆ ನೀರನ್ನು ಸೇರಿಸಬಾರ್ದು, ಆದರೆ ಆಮ್ಲವನ್ನು ನೀರಿಗೆ ಸೇರಿಸಬೇಕು, ಏಕೆ ವಿವರಿಸಿ ಅಂತ ಕೇಳಿದ್ದಾರೆ. ಆಮ್ಲಗಳು ನೀರಿನಲ್ಲಿ ವಿಲೀನಗೊಳಿಸುವ ಪ್ರಕ್ರಿಯೆ ಬಹಿರುಷ್ಣಕವಾಗಿದ್ದು, ನೀರನ್ನು ಸಾರೀಕೃತ ಆಮ್ಲಕ್ಕೆ ಸೇರಿಸಿದರೆ ಉತ್ಪತ್ತಿಯಾಗುವ ಉಷ್ಣವು ಮಿಶ್ರಣವನ್ನು ಹೊರಸಿಡಿಯುವಂತೆ ಮಾಡಬಹುದು ಮತ್ತು ಸುಟ್ಟ ಗಾಯಗಳು ಉಂಟಾಗಬಹುದು. ಅತಿಯಾದ ಬಿಸಿಯಾಗುವಿಕೆ ಗಾಜಿನ ಸಂಗ್ರಾಹಕ ಒಡೆಯಬಹುದು. ನೀರನ್ನು ಇನ್ನು ಏನಪ್ಪ ಅಂದ್ರೆ ನೀರನ್ನು ಸಾರ ಸಾರೀಕೃತ ಆಮ್ಲಕ್ಕೆ ಸೇರಿಸಿದಾಗ ಬಿಡುಗಡೆಯಾಗುವ ಆವಿ ರೂಪದ ಅನಿಲ ವಿಷಕ ಏನು ವಿಷಕಾರಿಯಾಗುವ ಸಂಭವ ಇರ್ತದೆ. ಇನ್ನು ಆ ಪ್ರಶ್ನೆ ಏನು ಕೇಳಿದಾರ, ಒಂದು ಮೋಲಾರ್ ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ಅಸಿಟಿಕ್ ಆಮ್ಲಗಳಲ್ಲಿ ಯಾವ ಆಮ್ಲವು ಪ್ರಬಲವಾಗಿದೆ ಮತ್ತು ಯಾವ ಆಮ್ಲವು ದುರ್ಬಲವಾಗಿದೆ? ನಿಮ್ಮ ಉತ್ತರಕ್ಕೆ ಕಾರಣ ಕೊಡಿ. ನೋಡ್ರಿ, ಹೈಡ್ರೋಕ್ಲೋರಿಕ್ ಆಮ್ಲವು ಪ್ರಬಲ ಆಮ್ಲವಾಗಿದ್ದು ಹೆಚ್ಚು ಹೈಡ್ರೋಜನ್ ಅಯಾನುಗಳನ್ನು ಉತ್ಪತ್ತಿ ಮಾಡ್ತದೆ. ಆದರೆ ಅಸಿಟಿಕ್ ಆಮ್ಲವು ದುರ್ಬಲ ಆಮ್ಲವಾಗಿದ್ದು ಕಡಿಮೆ ಹೈಡ್ರೋಜನ್ ಅಯಾನುಗಳನ್ನು ಉತ್ಪತ್ತಿ ಮಾಡ್ತದೆ. ಆದ್ದರಿಂದ ಹೈಡ್ರೋಕಾ ಹೈಡ್ರೋಕ್ಲೋರಿಕ್ ಆಮ್ಲವು ಪ್ರಬಲ ಆಮ್ಲವಾಗಿದ್ದು ಅಸಿಟಿಕ್ ಆಮ್ಲವು ದುರ್ಬಲ ಆಮ್ಲವಾಗಿದೆ. ಇದೇ ಪ್ರಶ್ನೆಗೆ ಒಂದು ಅಥವಾ ಪ್ರಶ್ನೆಯನ್ನು ಕೇಳಿದಾರೆ. ಒಂದು ಪ್ರಣಾಳದಲ್ಲಿ ಭಟ್ಟಿ ಇಳಿಸಿದ ನೀರು ಮತ್ತು ಉಳಿದೆರಡು ಪ್ರಣಾಳಗಳು ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯ ದ್ರಾವಣಗಳನ್ನು ಹೊಂದಿವೆ. ಕೆಂಪು ಮತ್ತು ನೀಲಿ ಲಿಟ್ಮಸ್ ಕಾಗದಗಳನ್ನು ಉಪಯೋಗಿಸಿಕೊಂಡು ಈ ಮೂರೂ ದ್ರಾವಣಗಳ ಸ್ವಭಾವವನ್ನು ಹೇಗೆ ಗುರುತಿಸಬಹುದು ಅಂತ ಕೇಳಿದ್ದಾರೆ. ಹಂಗಾರೆ ಭಟ್ಟಿ ಇಳಿಸಿದ ನೀರು ಆಮ್ಲೀಯ ದ್ರಾವಣ ಮತ್ತು ಪ್ರತ್ಯಾಮ್ಲೀಯ ದ್ರಾವಣಗಳ ದ್ರಾವಣಗಳಿರುವ ಮೂರು ಪ್ರತ್ಯೇಕ ಪ್ರಣಾಳಗಳನ್ನು ತೆಗೆದುಕೊಂಡು ಕೆಂಪು ಲಿಟ್ಮಸ್ ಕಾಗದವನ್ನು ಕ್ರಮವಾಗಿ ಭಟ್ಟಿ ಇಳಿಸಿದ ನೀರು, ಆಮ್ಲೀಯ ದ್ರಾವಣ ಮತ್ತು ಪ್ರತ್ಯಾಮ್ಲೀಯ ದ್ರಾವಣಗಳಲ್ಲಿ ಅದ್ದುವುದು. ಪ್ರತ್ಯಾಮ್ಲೀಯ ದ್ರಾವಣಗಳಿರುವ ಪ್ರಣಾಳದಲ್ಲಿ ಕೆಂಪು ಲಿಟ್ಮಸ್ ಕಾಗದವು ನೀಲಿ ಬಣ್ಣಕ್ಕೆ ತಿರುಗ್ತದ. ನಂತರ ಆಮ್ಲೀಯ ದ್ರಾವಣದಲ್ಲಿ ನೀಲಿ ಲಿಟ್ಮಸ್ ಕಾಗದವು ಕೆಂಪು ಬಣ್ಣಕ್ಕೆ ತಿರುಗ್ತದ. ಉಳಿದ ಪ್ರಣಾಳದಲ್ಲಿ ನೀಲಿ ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಯಾವುದೇ ಬದಲಾವಣೆ ಆಗದಿದ್ದರೆ ಅಥವಾ ಕೆಂಪು ಲಿಟ್ಮಸ್ ಕಾಗದವನ್ನು ಅದ್ದಿದಾಗಲೂ ಯಾವುದೇ ಬದಲಾವಣೆ ಆಗದೆ ಉಳಿದ ದ್ರಾವಣವು ಬಟ್ಟಿ ಇಳಿಸಿದ ನೀರು ಅಂತ ಈ ರೀತಿಯಾಗಿ ಮೂರು ಪ್ರಣಾಳಗಳನ್ನು ಏನು ಮಾಡ್ಬೋದು ನಾವು ಗುರುತಿಸ್ಬೋದು. ಅಲ್ಲಿ ಏನು ಕೊಟ್ಟಿದಾರಲ್ಲ ಹಂಗೆ ಬರಿಬೇಕಂತಿಲ್ಲ, ನಿಮ್ಮ ಪದಗಳನ್ನು ಬಳಸಿ ನೀವು ಸ್ವಂತ ವಾಕ್ಯದಲ್ಲಿ ಯಾವ ರೀತಿಯಾಗೂ ನೀವು ಹೇಗೆ ಅರ್ಥ ಮಾಡ್ಕೊಂಡಿದ್ದೀರಾ ಆ ರೀತಿ ಬರೀಬೋದು. ಪ್ರಶ್ನೆ ಇಪ್ಪತ್ನಾಲ್ಕು, ಕೆಳಗಿನವುಗಳನ್ನು ವ್ಯಾಖ್ಯಾನಿಸಿ. ರಚನಾ ಸಮಾಂಗಿಗಳು. ಹೌದಾ, ರಚನಾ ಸಮಾಂಗಿಗಳು ಒಂದೇ ಅಣುಸೂತ್ರವನ್ನು ಹೊಂದಿದ್ದು ಬೇರೆ ಬೇರೆ ರಚನಾ ಸೂತ್ರವನ್ನು ಹೊಂದಿರುವ ಸಾವಯವ ಸಂಯುಕ್ತಗಳ ವಿದ್ಯಮಾನವನ್ನು ರಚನಾ ಸಮಾಂಗಿಗಳು ಅಂತಾರೆ. ಉದಾಹರಣೆಗೆ ಏನಪ್ಪ ಅಂದರೆ ಎನ್ ಬ್ಯೂಟೇನು ಮತ್ತು ಐಸೋಬ್ಯೂಟೇನ್. ಇಲ್ಲಿ ಟಿ ಆಗಿದೆ, ಟಿ ಅಲ್ಲ, ಎನ್ ಬ್ಯೂಟೇನು ಮತ್ತು ಐಸೋಬ್ಯೂಟೇನು, ಸ್ವಲ್ಪ ಮಿಸ್ಟೇಕ್ ಇದೆ, ಅದು ಇರಲಿ. ಆಮೇಲೆ ಎಸ್ಟರೀಕರಣ. ಎಸ್ಟರೀಕರಣ ಎಥನೋಯಿಕ್ ಆಮ್ಲವು ಆಮ್ಲೀಯ ಕ್ರಿಯಾವರ್ಧಕಗಳ ಸಮ್ಮುಖ ಸಮ್ಮುಖದಲ್ಲಿ ಆಲ್ಕೋಹಾಲ್ಗಳೊಂದಿಗೆ ವರ್ತಿಸಿ ಎಸ್ಟರ್ಗಳನ್ನು ಉಂಟು ಮಾಡುವಂಥ ಕ್ರಿಯೆಗೆ ಎಸ್ಟರೀಕರಣ ಅನ್ನೋರು. ಇನ್ನು ಮಿಸೆಲ್ಗಳು, ಸಾಬೂನಿನ ಅಣುಗಳು ವಿಭಿನ್ನ ಗುಣಗಳಿರುವ ಎರಡು ತುದಿಗಳಿರ್ತವ. ಒಂದು ಜಲಾಕರ್ಷಕ ತುದಿಯಾಗಿರ್ತದೆ, ಒಂದೊಂದು ಜಲವಿಕರ್ಷಕ ತುದಿ ಇರ್ತದೆ. ಹಂಗಾರೆ ಜಲಾಕರ್ಷಕ ತುದಿ ನೀರಿನೊಂದಿಗೆ ವರ್ತಿಸ್ತದೆ, ಜಲವಿಕರ್ಷಕ ತುದಿ ಉದ್ದ ಸರಪಳಿಯ ಕಾರ್ ಏನು ಹೈಡ್ರೋಕಾರ್ಬನ್ನ ತುದಿಯೊಂದಿಗೆ ವರ್ತಿಸ್ತದೆ. ಎರಡೂದರ ನಡುವಿನ ಸೆಳೆತ ಬಟ್ಟೆಯಲ್ಲಿರುವಂಥ ಕೊಳೆಯನ್ನು ಹೊರ ತೆಗೆದು ಒಂದು ಚೆಂಡಿನ ಆಕಾರವನ್ನು ಕೊಡ್ತದೆ. ಆ ಚೆಂಡಿನ ಆಕಾರವನ್ನೇ ನಾವು ಮಿಸೆಲ್ ಅಂತ ಕರಿತೀವಿ. ಇನ್ನು ಅಥವಾ ಪ್ರಶ್ನೆ, ಇದೇ ಪ್ರಶ್ನೆಗೆ ಅಥವಾ ಪ್ರಶ್ನೆಯನ್ನು ಕೇಳಿದ್ದಾರೆ. ಆದೇಶನ ಕ್ರಿಯೆಗಳು ಎಂದರೇನು? ಸೂರ್ಯನ ಬೆಳಕಿನ ಸಮ್ಮುಖ ಸಮ್ಮುಖದಲ್ಲಿ ಹೈಡ್ರೋಜನ್ಗಳಿಗೆ ಕ್ಲೋರಿನನ್ನು ಸೇರಿಸಲಾಗ್ತದೆ. ಕ್ಲೋರಿನು ಹೈಡ್ರೋಜನ್ ಪರಮಾಣುಗಳನ್ನ ಒಂದೊಂದಾಗಿ ಸ್ಥಾನಪಲ್ಲಟಗೊಳಿಸುತ್ತಾ ಹೊಸ ಹೊಸ ಉತ್ಪನ್ನಗಳನ್ನು ಕೊಡ್ತಾ ಹೋಗ್ತದೆ. ಅದನ್ನು ಆದೇಶನ ಕ್ರಿಯೆ ಅಂತ ಕರಿತೀವಿ. ಉದಾಹರಣೆಗೆ ಮೀಥೇನ್ ಸಿ ಎಚ್ ಫೋರ್ ಕ್ಲೋರಿನ್ನೊಂದಿಗೆ ವರ್ತಿಸಿ ಸೂರ್ಯನ ಬೆಳಕಿನಲ್ಲಿ C H three C L chloromethane hydrochloric ಆಮ್ಲ ಕೊಡ್ತದೆ. ಅದೇ ರೀತಿಯಾಗಿ ಇದೇ ಸಮೀಕರಣವನ್ನು ಮುಂದುವರಿಸ್ತಾ ಹೋದರೆ ಈ ಏನು ಕ್ಲೋರೋಮೀಥೇನ್ ಏನಿತ್ತಲ್ಲ, ಈ ಕ್ಲೋರೋಮೀಥೇನ್ ಮತ್ತು ಕ್ಲೋರಿನ್ನೊಂದಿಗೆ ವರ್ತಿಸಿ ಡೈಕ್ಲೋರೋಮೀಥೇನ್ ಸಿ ಏನು C C H two C L two ಮತ್ತು ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಕೊಡ್ತದೆ. ಇದು ಏನು C H two C L two ಮತ್ತೆ ಏನಪ್ಪ ಅಂದರೆ ಹೈ ಕ್ಲೋರಿನ್ನೊಂದಿಗೆ ವರ್ತಿಸಿ ಏನಪ್ಪ ಅಂದರೆ tri C H three C L trichloromethane ಕೊಡ್ತದೆ. ಕೊನೆಗೆ C C L four tetrachloromethane ಕೊಡ್ತದೆ. ಈ ರೀತಿಯಾಗಿ ಒಂದಾದ ನಂತರ ಒಂದು ಹೊಸ ಹೊಸ ಉತ್ಪನ್ನಗಳನ್ನು ಸೂರ್ಯನ ಬೆಳಕಿನಲ್ಲಿ ಕೊಡ್ತಾ ಹೋಗ್ತದೆ. ಅದಕ್ಕೆ ಆದೇಶನ ಕ್ರಿಯೆಗಳಂತ ಕರಿತೀವಿ. ಅದನ್ನು ಉದಾಹರಣೆಯನ್ನು ಬರ್ದ್ವಿ. ಇನ್ನು ಅತ್ಯಂತ ಸರಳ ಹೈಡ್ರೋಕಾರ್ಬನನ್ನು ಹೆಸರಿಸಿ ಮತ್ತು ಇದರ ಅಣುಸೂತ್ರ ಬರೆಯಿರಿ ಅಂತ ಕೇಳಿದರೆ, ಅತ್ಯಂತ ಸರಳ ಹೈಡ್ರೋಕಾರ್ಬನ್ ಮೀಥೇನ್, ಅದರ ಅಣುಸೂತ್ರ ಸಿ ಎಚ್ ಫೋರ್. ಇನ್ನು ಉತ್ಕರ್ಷಣಕಾರಿಗಳು ಎಂದರೇನು? ಉತ್ಕರ್ಷಣಕಾರಿ ರೆಡಾಕ್ಸ್ನ ಕ್ರಿಯೆಯಲ್ಲಿ ಎಲೆಕ್ಟ್ರಾನ್ ಪಡೆಯುವ ವಸ್ತುವು ಅಥವಾ ಅವುಗಳ ಆಕ್ಸಿಡೀಕರಣ ಸಂಖ್ಯೆ ಕಡಿಮೆಯಾಗುವಂಥ ವಸ್ತುಗಳನ್ನು ಉತ್ಕರ್ಷಣಕಾರಿಗಳು ಎನ್ನುವರು. ಪ್ರಶ್ನೆ ಹನ್ನೊಂದು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿದ್ದಾರೆ. ಹೌದಾ? ಇಪ್ಪತ್ತೈದು ಎ, ಎಲೆಕ್ಟ್ರಾನ್ ವರ್ಗಾವಣೆಯೊಂದಿಗೆ ಮ್ಯಾಗ್ನೀಷಿಯಂ ಕ್ಲೋರೈಡ್ ಉಂಟಾಗುವುದನ್ನು ತೋರಿಸ್ರಿ ಅಂತ ಕೇಳಿದ್ದಾರೆ. ಹಾಗಾದರೆ ಮ್ಯಾಗ್ನೀಷಿಯಂ ಪರಮಾಣು ಸಂಖ್ಯೆ ಹನ್ನೆರಡು, ಎಲೆಕ್ಟ್ರಾನ್ ವಿನ್ಯಾಸ ಎರಡು ಎಂಟು ಎರಡು. ಹೌದಾ? ಹಾಗಾದರೆ ಮ್ಯಾಗ್ನೀಷಿಯಂನ ಹೊರಕವಚದಲ್ಲಿ ಎರಡು ಎಲೆಕ್ಟ್ರಾನ್ಗಳು ಏನು ಕೊಡಲಿಕ್ಕೆ ಸಮರ್ಥವಾಗಿರ್ತದೆ ಮ್ಯಾಗ್ನೀಷಿಯಮ್. ಅದಕ್ಕೆ M G plus two ions ಅಂತ ಬರಿತೀವಿ. ಇನ್ನು ಕ್ಲೋರಿನು ಒಂದು ಎಲೆಕ್ಟ್ರಾನ್ ಪಡ್ಕೊಳ್ಬೇಕಾಗಿರೋದ್ರಿಂದ C L plus E minus ಅಂತ ಬರಿತೀವಿ. ಯಾಕಂದ್ರೆ ಅದರ ಎಲೆಕ್ಟ್ರಾನ್ ವಿನ್ಯಾಸ ಎರಡು ಎಂಟು ಏಳು ಇದೆ. ಹಾಗಾದರೆ ಮ್ಯಾಗ್ನೀಷಿಯಂ ಕೊಡುವಂಥ ಎಲೆಕ್ಟ್ರಾನ್ ಕ್ಲೋರಿನ್ ಪಡ್ಕೊಂಡು ಅಷ್ಟಕ ಸ್ಥಿತಿಯನ್ನು ಪಡಿತದೆ ಎರಡು ಎಂಟು ಎಂಟು. ಹಾಗಾದರೆ ಒಂದು ಮ್ಯಾಗ್ನೀಷಿಯಂ ಒಂದೇ ಕ್ಲೋರಿನ್ ಜೊತೆಗೆ ವರ್ತಿಸಿದರೆ ಅದು ಸರಿಯಾದ ಬಂಧ ಉಂಟಾಗೋದಿಲ್ಲ. ಅದಕ್ಕೆ ಮ್ಯಾಗ್ನೀಷಿಯಂ ಹೊರಕವಚದಲ್ಲಿರುವಂಥ ಎರಡು ಎಲೆಕ್ಟ್ರಾನ್ಗಳು ಎರಡು ಕ್ಲೋರಿನ್ನೊಂದಿಗೆ ವರ್ತಿಸಿ M G C L two M G C L two. ಹೌದಾ? ಆಮೇಲೆ ಅವುಗಳ ಚುಕ್ಕೆ ವಿನ್ಯಾಸ ಯಾವ ರೀತಿಯಾಗಿ ವರ್ಗಾವಣೆಗೊಂಡಿದೆ ಅನ್ನೋದನ್ನು ಕೊಟ್ಟಿದ್ದಾರೆ. ಸ್ವಲ್ಪ ಇದನ್ನು ಪ್ರಾಕ್ಟೀಸ್ ಮಾಡಿರಿ ಅಂತ ಹೇಳ್ತಾ, ಇನ್ನು ಬಿ ಕ್ವಶನ್ ಏನು ಕೇಳಿದಾರಪ್ಪ ಅಂದರೆ ಕಾಯಿಸುವಿಕೆ ಮತ್ತು ಹುರಿಯುವಿಕೆ ನಡುವಿನ ವ್ಯತ್ಯಾಸ ಕೇಳಿದ್ದಾರೆ. ಇಡೀ ಸಿಲೆಬಸ್ನಲ್ಲಿ ಬರ್ತಕ್ಕಂತಹ ವ್ಯತ್ಯಾಸಗಳನ್ನು ನಾನು ಒಂದೇ ಕಡೆ ನಾಲ್ಕೈದು ಕ್ಲಿಪ್ಗಳಲ್ಲಿ ಡಿಸ್ಕಸ್ ಮಾಡುವಂಥ ಪ್ರಯತ್ನ ಮಾಡಿದ್ದೀನಿ. ಅದನ್ನು ಪಾಸಿಂಗ್ ಪ್ಯಾಚು ಇದು ಸಾರಿ ಸ್ಕೋರಿಂಗ್ ಪ್ಯಾಕೇಜಲ್ಲಿ ಹೋಗಿ ನೋಡ್ಕೊಳ್ಬೋದು. ಕಾಯಿಸುವಿಕೆ ಕಡಿಮೆ ಪ್ರಮಾಣದ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಯಲ್ಲಿ ಕಾಸುವ ಮೂಲಕ ಕಾರ್ಬೋನೇಟ್ ಅದರನ್ನು ಆಕ್ಸೈಡ್ ಆಗಿ ಪರಿವರ್ತಿಸುವ ವಿಧಾನವನ್ನು ಕಾಯಿಸುವಿಕೆ ಅಂತ ಕರೀತಾರೆ. ಹುರಿಯುವಿಕೆ ಅಧಿಕ ಪ್ರಮಾಣದ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಯಲ್ಲಿ ಕಾಸುವ ಮೂಲಕ ಸಲ್ಫೈಡ್ ಅದಿರುಗಳನ್ನು ಆಕ್ಸೈಡ್ಗಳಾಗಿ ಪರಿವರ್ತಿಸುವ ವಿಧಾನಕ್ಕೆ ಹುರಿಯುವಿಕೆ ಅಂತ ಕರೀತಾರೆ. ಹಂಗಾರೆ ಕಾಯಿಸುವಿಕೆಯಲ್ಲಿ Z N C O three ಇದ್ದಿದ್ದು Z N O plus C O two, ಹೌದಾ? ಏನಪ್ಪ ಅಂದರೆ ಜಿಂಕ್ ಕಾರ್ಬೋನೇಟ್ ಇದ್ದಿದ್ದು ಜಿಂಕ್ ಆಕ್ಸೈಡ್ ಮತ್ತು ಕಾರ್ಬನ್ ಡೈಆಕ್ಸೈಡನ್ನು ಕೊಡ್ತದೆ. ಹುರಿಯುವಿಕೆಯಲ್ಲಿ ಜಿಂಕ್ ಸಲ್ಫೈಡ್ ಇದ್ದಿದ್ದು ಆಕ್ಸಿಜನ್ನೊಂದಿಗೆ ವರ್ತಿಸಿ ಉಚ್ಚ ತಾಪದಲ್ಲಿ ಜಿಂಕ್ ಆಕ್ಸೈಡು ಮತ್ತು ಸಲ್ಫರ್ ಡೈಆಕ್ಸೈಡನ್ನು ಬಿಡುಗಡೆ ಮಾಡ್ತದೆ. ಇನ್ನು ಇದೇ ಪ್ರಶ್ನೆಯಲ್ಲಿ ಸಿ ಕ್ವಶನ್ ಕೇಳಿದರೆ, ಬೆಸುಗೆ ಲೋಹದಲ್ಲಿರುವ ಘಟಕ ಲೋಹಗಳು ಯಾವುವು? ವಿದ್ಯುತ್ ತಂತಿಗಳನ್ನು ಸೇರಿಸಲು ಬೆಸುಗೆ ಲೋಹವನ್ನು ಏಕೆ ಬಳಸಲಾಗ್ತದಂತ. ಬೆಸುಗೆ ಲೋಹದಲ್ಲಿರುವ ಘಟಕ ಲೋಹಗಳು ಸೀಸ ಮತ್ತು ತವರ, ಪಿ ಬಿ ಮತ್ತು ಎಸ್ ಎನ್. ಬೆಸುಗೆ ಲೋಹವು ಕಡಿಮೆ ಕರಗುವ ಬಿಂದು ಹೊಂದಿದೆ. ಆದ್ದರಿಂದ ಬೆಸುಗೆ ಲೋಹವನ್ನು ವಿದ್ಯುತ್ ತಂತಿಗಳನ್ನು ಬೆಸೆಯಲು ಉಪಯೋಗಿಸುತ್ತಾರೆ. ಹಾಗಾದರೆ ನಾವು ಇಲ್ಲಿವರೆಗೂ ಏನು ಮಾಡಿದ್ವಿಪ್ಪ ಅಂದರೆ ರಸಾಯನ ವಿಜ್ಞಾನ ವಿಭಾಗದ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡಿದ್ವಿ. ನೆಕ್ಸ್ಟ್ ಕ್ಲಿಪ್ಪಲ್ಲಿ ಏನು ಮಾಡೋಣಪ್ಪ ಅಂದರೆ ಭಾಗ ಸಿ ಜೀವವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡೋಣ ಅಂತ ಹೇಳ್ತಾ, ಆದಷ್ಟು ನಿಮ್ಮ ಸ್ನೇಹಿತರಿಗೆ ಮತ್ತು ಬೇರೆ ಬೇರೆ ಗುಂಪುಗಳಿಗೆ ಹಂಚ್ಕೊಡ್ರಿ ಅಂತ ಹೇಳ್ತಾ, thank you thank you so much.